Hello friends, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹಳೆ ಕಾಲದಲ್ಲಿ ಸಾಂಪ್ರದಾಯಿಕವಾಗಿ ಮಾಡುವಂತಹ ತಂಬಿಟ್ಟು ರೆಸಿಪೀಸು, ಅದೇ ರೀತಿ ಗೊಜ್ಜವಲಕ್ಕಿನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಪರ್ಫೆಕ್ಟ್ ಆಗಿ ಬರ್ತವೆ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಇವತ್ತು ನಾನು ನಿಮಗೆ ಅಕ್ಕಿ ಹಿಟ್ಟಿನಲ್ಲಿ, ಗೋಧಿ ಹಿಟ್ಟಿನಲ್ಲಿ, ಅಕ್ಕಿನಲ್ಲಿ ಮತ್ತೆ ಹುರ್ಗಡ್ಲೆನಲ್ಲಿ ತಂಬಿಟ್ಟು ರೆಸಿಪೀಸ್ನ ತೋರಿಸ್ತಿದ್ದೀನಿ. ಅದ್ರ ಜೊತೆಗೆ ಗೊಜ್ಜವಲಕ್ಕಿ ಉಪವಾಸ ಇದ್ದಾಗ ಇದನ್ನ ತಿನ್ಕೊಳ್ಬೋದು, ಹಾಗೆ ಪ್ರಸಾದಕ್ಕೆ ಕೂಡ ಇದನ್ನ ಮಾಡ್ಬೋದು. ಲೇಟ್ ಮಾಡ್ದಿರಾ ಒನ್ ಬೈ ಒನ್ ನೋಡ್ಕೊಳ್ಳೋಣ. ಶಿವರಾತ್ರಿ ಹಬ್ಬಕ್ಕೆ ಮೇಯ್ನ್ ಆಗಿ ಮಾಡುವಂತಹ ರೆಸಿಪೀಸು ನೀವು ಸಹ ನಿಮ್ಮ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ.
ಮೊದಲನೇದಾಗಿ ಈ ಗೋಧಿ ಹಿಟ್ಟಿನಲ್ಲಿ ತಂಬಿಟ್ಟು ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಪ್ಯಾನ್ನಲ್ಲಿ 2-3 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಗರಿಗರಿಯಾಗೋ ತನಕ ಹುರಿದು ತಣ್ಣಗಾದ ನಂತರ ಸಿಪ್ಪೆ ತೆಗೆದು ಪಕ್ಕೆತ್ತಿಟ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ, ಸೊ ಹಾಗಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ನಂತರ ಅರ್ಧ ಬಟ್ಲಾಗುವಷ್ಟು ಒಣಕೊಬ್ಬರಿ ತುರಿನ ಕೂಡ ಹಾಕ್ಕೊಂಡು ಸುಮ್ಮನೆ ಬೆಚ್ಚಗಾಗೋ ತನಕ ಹುರ್ಕೊಳ್ಬೇಕಷ್ಟೇ. ಈ ಥರ ಹುರಿದು ಇದು ಕೂಡ ದೊಡ್ಡ ಬೌಲ್ಗೆ ಹಾಕಿ ಪಕ್ಕೆತ್ತಿಡಿ. ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪು ಎಳ್ಳು ಅಥವಾ ಬಿಳಿ ಎಳ್ಳು ಯಾವುದಾದ್ರೂ ಹಾಕ್ಕೋಬೋದು. ಹಾಕ್ಕೊಂಡು ಇದು ಕೂಡ ಅಷ್ಟೇ ಚೆನ್ನಾಗಿ ಗರಿ ಗರಿ ಆಗೋ ತನಕ ಹುರಿದು ಆ ಒಣಕೊಬ್ಬರಿ ತುರಿ ಹಾಕಿದ್ವಲ್ಲ ಅದೇ ಬೌಲ್ಗೆ ಹಾಕಿ ಪಕ್ಕೆತ್ತಿಟ್ಕೊಳ್ಳಿ. ಈಗ ಮತ್ತೆ ಅದೇ ಪ್ಯಾನ್ನಲ್ಲೇ ಒಂದು ಬಟ್ಲ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಳ್ಳಿ. ನಾರ್ಮಲ್ ಆಗಿ ನೀವು ಗೋಧಿನ ಮಿಲ್ಲಿಗೆ ಹಾಕಿಸಿ ಆದರೂ ತೊಗೊಳ್ಬೋದು ಅಥವಾ ಪ್ಯಾಕೆಟ್ ಗೋಧಿ ಹಿಟ್ಟಾದರೂ ತೊಗೊಳ್ಬೋದು, ಯಾವುದಾದ್ರೂ ಸರಿ. ನಾನಿಲ್ಲಿ ಪ್ಯಾಕೆಟ್ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಈ ಗೋಧಿ ಹಿಟ್ಟು ಒಂದು ಬೌಲ್ ಆಗುವಷ್ಟು ಹಾಕ್ಕೊಂಡು ಕಡಿಮೆ ಉರಿನಲ್ಲಿ ಮಾತ್ರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ 5ರಿಂದ 6 ನಿಮಿಷಗಳ ಕಾಲ ನಾವು ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಇದು ಒಂದು ಕಡೆ ಫ್ರೈ ಮಾಡ್ಕೊಳ್ತಾ ಇರಿ, ಇನ್ನೊಂದು ಕಡೆ ಈ ರೀತಿ ಒಂದು ಮಿಕ್ಸರ್ ಜಾರ್ನಲ್ಲಿ ನಾವು ಫಸ್ಟೇನೆ ಹುರ್ಕೊಂಡಿದ್ವಲ್ಲ ಕಡಲೆ ಬೀಜ, ಅದನ್ನು ಸಿಪ್ಪೆ ತೆಗೆದು ಹಾಕಬೇಕು. ಮತ್ತೇನೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಪಪ್ಪು ಕೂಡ ಹಾಕ್ಕೊಂಡು ಸುಮ್ಮನೆ ಆನು ಮತ್ತು ಆಫ್ ಮಾಡ್ಕೊಳ್ತಾ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಈ ರೀತಿ ತರಿ ತರಿಯಾಗಿ ನಾವು ಇದನ್ನ ರುಬ್ಕೊಳ್ಬೇಕು. ಪೌಡರ್ ಮಾಡೋದಕ್ಕೆ ಹೋಗಬೇಡಿ, ಈ ರೀತಿ ನಮಗೆ ಅಲ್ಲಲ್ಲಿ ಬಾಯಿಗೆ ಸಿಗ್ತಾ ಇರಬೇಕು, ಆ ಪೀಸ್ ಅನ್ನೋದು ಚೆನ್ನಾಗಿರುತ್ತೆ. ಆಗ ಈ ಥರ ಗ್ರೈಂಡ್ ಮಾಡಿ ಅದೇ ಬೌಲ್ಗೆ ಹಾಕಿ ಪಕ್ಕೆತ್ತಿಟ್ಕೊಳ್ಳಿ. ನಾವು ಇನ್ನೊಂದು ಕಡೆ ಹುರ್ಕೊತಾ ಇದ್ದೀವಲ್ಲ ಗೋಧಿ ಹಿಟ್ಟು, ಒಂದು 5-6 ನಿಮಿಷ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇರೋದು ಒಂದು ಒಳ್ಳೆ ಕಲ್ಲರ್ಗೆ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ. ಅದೇ ರೀತಿ ನಮಗೆ ಒಂದು ಒಳ್ಳೆ ಸುವಾಸನೆ ಕೂಡ ಬರುತ್ತೆ. ಕಂಪ್ಲೀಟಾಗಿ ಲೋ ಫ್ಲೇಮ್ನಲ್ಲಿ ಮಾತ್ರ ನಾವು ಗೋಧಿ ಹಿಟ್ಟನ್ನ ಹುರ್ಕೊಳ್ಬೇಕು. ಆಗಲೇ ನಮಗೆ ತಂಬಿಟ್ಟಿನ ರುಚಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ನಮಗೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಈ ರೀತಿ ಗೋಧಿ ಹಿಟ್ಟು ಚೆನ್ನಾಗಿ ಹುರಿದಿದ್ದಾದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ನಾವೆಲ್ಲ ಹಾಕಿ ಇಟ್ಟಿದ್ವಲ್ಲ ಅದೇ ಬೌಲ್ಗೆ ಈ ಗೋಧಿ ಹಿಟ್ಟನ್ನ ಹಾಕ್ಕೊಳ್ಬೇಕು. ಮತ್ತು ಈಗ ಅದೇ ಪ್ಯಾನ್ನಲ್ಲೇ ಒಂದು ಬೌಲ್ ಆಗುವಷ್ಟು ಈ ಬೆಲ್ಲನ ಹಾಕ್ಕೊಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಲ್ಲ ಹಾಕ್ಕೊಳ್ಬೇಕು. ಮತ್ತು ಇದಕ್ಕೇ ಒಂದು 2-3 ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಕೂಡ ಸೇರಿಸ್ಕೊಳ್ಳಿ, ಅಥವಾ ಒಂದು ಕಾಲು ಬಟ್ಲಾಗುವಷ್ಟು ನೀರನ್ನ ಹಾಕ್ಕೊಳ್ಬೇಕು. ನಾನಿಲ್ಲಿ ಎಲ್ಲನೂ ಸಹ ಇದೇ ಬೌಲ್ ಮೆಸರ್ಮೆಂಟ್ನಲ್ಲಿ ತಗೊಂಡಿದ್ದೀನಿ. ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಒಂಚೂರು ಜಾಸ್ತಿ ಆಗೋದಾಗಲಿ ಪಾಕ ಕಡಿಮೆ ಆಗೋದಾಗಲಿ ಈ ಥರ ಏನೂ ಆಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ.
ಈ ರೀತಿ ನೀರು ಮತ್ತು ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಜಸ್ಟ್ ನಮಗೆ ಕರಗಬೇಕಷ್ಟೇ, ಯಾವುದೇ ಥರ ಕುದಿಬಾರ್ದು, ಅದೇ ರೀತಿ ಯಾವುದೇ ಥರ ಪಾಕ ಬರಬಾರ್ದು. ಜಸ್ಟ್ ಬೆಲ್ಲ ಕರಗಿದ ತಕ್ಷಣ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ನಂತರ ಇದನ್ನ ಎತ್ಕೊಂಡ ರೀತಿ ನಾವು ಫಿಲ್ಟರ್ ಮಾಡ್ಕೊಳ್ಬೇಕು. ಈಗ ನಮಗೆ ಬೆಲ್ಲದ ನೀರು ರೆಡಿಯಾಗಿದೆ. ಈಗ ಮತ್ತೆ ಈ ಹಿಟ್ಟು ಎಲ್ಲನೂ ಸಹ ಹಾಕಿಟ್ಟಿದ್ವಲ್ಲ, ಅದೆಲ್ಲನೂ ಸಹ ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡಿಕೊಟ್ಬಿಡಿ. ಅದಾದಮೇಲೆ ಇದಕ್ಕೆ ಈ ಬೆಲ್ಲದ ನೀರನ್ನ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಎಷ್ಟು ಬೇಕು ಅಂತ ನೋಡಿಕೊಂಡು ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮೊದಲು ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಬಿಸಿ ಇರುತ್ತೆ. ಹಾಗಾಗಿ ಈ ರೀತಿ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ಕೈನಲ್ಲಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡೋದ್ರಿಂದ ಬೆಲ್ಲದ ನೀರು ಎಲ್ಲನೂ ಸಹ ಒಂದೇ ಸತಿ ಹಾಕಿ ಹಿಟ್ಟೆಲ್ಲನೂ ಒಂದೇ ಸತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಸ್ವಲ್ಪ ಸ್ವಲ್ಪ ಹಿಟ್ಟಿಗೆನೆ ಈ ಬೆಲ್ಲದ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಬೇಕು. ಅದೇ ನೀವು ಬೆಲ್ಲದ ನೀರು ಸ್ವಲ್ಪ ತಣ್ಣಗಾಗೋಯ್ತು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ವಿ ಅನ್ನೋದಾದರೆ ಬೆಲ್ಲದ ನೀರನ್ನ ಆಗಾಗ ಬಿಸಿ ಮಾಡಿಕೊಂಡು ನಂತರ ಈ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಸ್ಟೆಪ್ನ ಮಾತ್ರ ಮಿಸ್ ಮಾಡದೆ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇರೋ ಕಾರಣ ಎಲ್ಲನೂ ಒಂದೇ ಸತಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆನಂತರ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಈ ಹದ ಅನ್ನೋದು ಕರೆಕ್ಟಾಗಿ ಸರಿ ಹೋಗುತ್ತೆ. ನನಗೆ ಈ ಪಾಕ ನೀರು ಅನ್ನೋದು ಕಡಿಮೆ ಆಗೋದಿಲ್ಲ, ಹಾಗೇನೆ ಹಿಟ್ಟು ಜಾಸ್ತಿ ಆಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ಈ ವಿಧಾನದಲ್ಲಿ ಮಾಡ್ಕೊಳ್ಳಿ. ಇದೇ ಮೆಜರ್ಮೆಂಟ್ಸ್ನ ಫಾಲೋ ಮಾಡಿ ಮಾಡಿ. ನಾನು ತಗೊಂಡಿರೋ ಈ ಅಳತೆಗೆ ನನಗಿಲ್ಲಿ ಒಂದು 6 ಉಂಡೆ ಆಗಿದೆ. ನೋಡಿಕೊಂಡು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ.
ಅಕ್ಕಿನ ಉಪಯೋಗಿಸದೆ ಮಾಡಬೇಕು ಅನ್ನೋರು ಈ ಗೋಧಿ ಹಿಟ್ಟನ್ನ ಹಾಕಿ ನೀವು ಮಾಡ್ಕೊಳ್ಬೋದು, ತುಂಬಾನೇ ಚೆನ್ನಾಗಿರತ್ತೆ. ಈಗ ನೆಕ್ಸ್ಟ್ ನಾನು ನಿಮಗೆ ಅಕ್ಕಿ ಹಿಟ್ಟಿನಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಈ ತಂಬಿಟ್ಟನ್ನ ತೋರಿಸ್ತಾ ಇದ್ದೀನಿ.
ಮೊದಲನೇದಾಗಿ ಒಂದು ಪ್ಯಾನ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಅದರಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಗರಿ ಗರಿಯಾಗೋ ತನಕ ಹುರಿದು ತಣ್ಣಗಾದ ನಂತರ ಸಿಪ್ಪೆನ ತೆಗೆದು ಪಕ್ಕೆತ್ತಿಟ್ಕೊಳ್ಳಿ. ಮತ್ತು ಈಗ ಒಂದು 2 ಸ್ಪೂನ್ ಆಗುವಷ್ಟು ಎಳ್ಳು ಕೂಡ ಹಾಕ್ಕೊಂಡು ಚೆನ್ನಾಗಿ ಗರಿ ಗರಿಯಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಈ ಕಡಲೆ ಬೀಜ, ಎಳ್ಳು ಇದೆಲ್ಲನೂ ಸಹ ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಾದ್ರೂ ಹಾಕ್ಕೊಳ್ಬೋದು, ಚೆನ್ನಾಗಿರತ್ತೆ. ಎಲ್ಲ ತಂಬಿಟ್ಟು ಸಹ ಸೇಮ್ ಒಂದೇ ಥರನೇ ಇರುತ್ತೆ. ನೀವು ಬೇಕು ಅಂತಂದರೆ ನಮ್ಮ ವೀಡಿಯೋಸ್ನ ಚೆಕ್ ಮಾಡ್ಕೊಳ್ಬೋದು, ತುಂಬ ಸುಲಭವಾಗಿ ಮಾಡ್ಬೋದು. ನಂತರ ಅರ್ಧ ಬಟ್ಲಾಗುವಷ್ಟು ಒಣಕೊಬ್ಬರಿ ತುರಿ ಕೂಡ ಹಾಕ್ಕೊಂಡು ಸುಮ್ಮನೆ ಬೆಚ್ಚಗೆ ಮಾಡಿಕೊಂಡು ಪಕ್ಕೆತ್ತಿಡಿ. ಈಗ ಮತ್ತೆ ಒಂದು ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಕಡಿಮೆ ಉರಿನಲ್ಲಿ ಮಾತ್ರ ಒಂದು 7ರಿಂದ 8 ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಆಲ್ಮೋಸ್ಟ್ ಕಡಿಮೆ ಉರಿನಲ್ಲಿ ಮಾತ್ರ ನಾವು ಇದನ್ನು ಹುರ್ಕೊಳ್ಬೇಕು, ಆಗಲೇ ನಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಹುರಿದಿದ್ದಾದಮೇಲೆ ಒಂದು ದೊಡ್ಡ ಬೌಲ್ಗೆ ಹಾಕ್ಕೊಂಡು ಮತ್ತೆ ಇದಕ್ಕೆ ನಾವು ಫಸ್ಟೇ ಹುರಿದು ಎತ್ತಿಟ್ಕೊಂಡಿರೋ ಈ ಒಣಕೊಬ್ಬರಿ ತುರಿ ಮತ್ತು ಎಳ್ಳು, ಅದೇ ರೀತಿ ಸ್ವಲ್ಪ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಪಕ್ಕೆ ತಿಟ್ಕೊಂಡ್ಬಿಟ್ಟು ನಾವು ಫಸ್ಟೇ ಕಡಲೆ ಬೀಜ ಹುರ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಬಿ ಇದೇ ಬೌಲ್ಗೆ ಹಾಕಿ ಮತ್ತು ಒಂದು ಅರ್ಧ ಬಟ್ಲಾಗುವಷ್ಟು ಕಡಲೆ ಪಪ್ಪು ಕೂಡ ಹಾಕ್ಕೊಂಡು ನೈಸಾಗಿ ಪೌಡರ್ ಮಾಡಿ ಇದೇ ಬೌಲ್ಗೆ ಹಾಕ್ಕೊಳ್ಬೇಕು. ಈಗ ಮತ್ತೆ ಈ ಬೌಲ್ನ ಒಂದು ಪಕ್ಕೆ ತಿಟ್ಕೊಂಡು ಅದೇ ಪ್ಯಾನ್ಗೆನೆ ಒಂದು ಬಟ್ಲ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಲ್ಲ, ಒಂದು 2-3 ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ಜಸ್ಟ್ ಬೆಲ್ಲನ ಕರಗಿಸ್ಕೊಳ್ಳಿ. ಜಾಸ್ತಿ ನಮಗಿದು ಕುದಿಬಾರ್ದು. ಬೆಲ್ಲ ಕರಗಿಬಿಟ್ಟು ಈ ರೀತಿ ಸ್ವಲ್ಪ ಕುದಿಯೋಕ್ಕೆ ಶುರು ಆಗುತ್ತಲ್ಲ, ಆಗ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಈ ಬೆಲ್ಲದ ನೀರನ್ನ ಈ ರೀತಿ ನಾವು ಫಿಲ್ಟರ್ ಮಾಡಿ ತಗೊಳ್ಬೇಕು. ನಮಗಿದು ಕರೆಕ್ಟಾಗಿ ಸರಿ ಹೋಗುತ್ತೆ, ಒಂದು ಹೆಚ್ಚು ಒಂದು ಕಡಿಮೆ ಆಗೋದಿಲ್ಲ. ತುಂಬ ಕರೆಕ್ಟಾಗಿ ಬೆಲ್ಲದ ನೀರಾಗಲಿ ಈ ಹಿಟ್ಟಾಗಲಿ ಎರಡಕ್ಕೂ ಈಕ್ವಲ್ ಆಗಿ ಸರಿ ಹೋಗುತ್ತೆ. ಈಗ ಈ ರೀತಿ ನಾವು ಬೌಲಲ್ಲೆಲ್ಲ ಹಾಕಿದ್ದೀವಿ ಅಲ್ವಾ, ಅದನ್ನು ಇನ್ನೊಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಈ ಬೆಲ್ಲದ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಫಸ್ಟ್ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಬಿಸಿ ಇರುತ್ತೆ ಅಲ್ವಾ ಬೆಲ್ಲದ ನೀರು, ಹಾಗಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಮತ್ತು ಕೈಯಲ್ಲಿ ಚೆನ್ನಾಗಿ ಇದನ್ನ ಪ್ರೆಸ್ ಮಾಡ್ತಾ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆಗಳನ್ನು ಮಾಡಿಕೊಂಡ್ರೆ ನಮಗೆ ಅಕ್ಕಿ ಹಿಟ್ಟಿನಲ್ಲಿ ತಂಬಿಟ್ಟು ಅನ್ನೋದು ರೆಡಿ ಆಗುತ್ತೆ. ಇದನ್ನು ನೀವು ಒಂದು 10 ದಿವಸ ತನಕನೂ ಸ್ಟೋರ್ ಮಾಡಿ ಕೂಡ ತಿನ್ಕೊಳ್ಬೋದು, ತುಂಬ ಚೆನ್ನಾಗಿರತ್ತೆ.
ನೋಡಿದ್ರಲ್ವಾ, ಅಕ್ಕಿನ ಹುರಿಯೋ ಅವಶ್ಯಕತೆ ಇಲ್ದಿರ ಈ ರೀತಿ ನಾವು ಸಿಂಪಲ್ ಆಗಿ ಅಕ್ಕಿ ಹಿಟ್ಟಿನಲ್ಲಿ ಮಾಡ್ಕೊಳ್ಬಹುದು. ಈಗ ಮತ್ತೆ ನಾವು ಅಕ್ಕಿನ ಹುರಿದು ಅದೇ ರೀತಿ ಹುರ್ಗಡ್ಲೆನ ಉಪಯೋಗಿಸ್ಕೊಂಡು ತಂಬಿಟ್ಟನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ.
ಮೊದಲನೇದಾಗಿ ನಾವಿಲ್ಲಿ ಈ ಹುರುಗಡ್ಲೆ ತಂಬಿಟ್ಟು ನೋಡ್ಕೊಳ್ಳೋಣ. ಅದಕ್ಕೋಸ್ಕರ ಈ ರೀತಿ ಒಂದು ಮಿಕ್ಸರ್ ಜಾರ್ನಲ್ಲಿ ಯಾವುದಾದ್ರೂ ಒಂದು ಕಪ್ಪಳತೆಯಲ್ಲಿ 1 ಕಪ್ ಆಗುವಷ್ಟು ಕಡಲೆಪಪ್ಪುನ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಈ ರೀತಿ ಸ್ವಲ್ಪ ಚಿಕ್ಕ ಸೈಜಿನ ಕಪ್ಪಳತೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಫೈನಾಗಿ ಪೌಡರ್ ಮಾಡ್ಕೊಳ್ಬೇಕು. ಆನಂತರ ಈ ಕಡಲೆಪಪ್ಪು ಪುಡಿನ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಮತ್ತು ಇದಕ್ಕೇನೆ ಅರ್ಧ ಕಪ್ನಷ್ಟು ಗ್ರೇಟ್ ಮಾಡ್ಕೊಂಡಿರೋ ಒಣ ಕೊಬ್ಬರಿನ ಹಾಕ್ಕೊಳ್ಬೇಕು. ಈಗ ಈ ಬೌಲ್ನ ಪಕ್ಕೆತ್ತಿಟ್ಕೊಂಡು ಈ ರೀತಿ ಒಂದು ಚಿಕ್ಕ ಪ್ಯಾನ್ನಲ್ಲಿ ಅರ್ಧ ಕಪ್ನಷ್ಟು ಕಡಲೆ ಬೀಜನ ಹಾಕ್ಕೊಂಡು ಗರಿಗರಿ ಆಗೋ ತನಕ ಕಡಿಮೆ ಉರಿನಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಫ್ರೈ ಆಗಿದ ನಂತರ ಗ್ಯಾಸ್ ಆಫ್ ಮಾಡ್ಕೊಂಡು ಇದನ್ನು ತಣ್ಣಗಾದ್ಮೇಲೆ ಸಿಪ್ಪೆನ ತೆಗೆದು ಇಟ್ಕೊಳ್ಳಿ. ಈಗ ಮತ್ತೆ ಅದೇ ಪ್ಯಾನಿಗೆನೆ 1 ಟೀ ಸ್ಪೂನ್ ಆಗುವಷ್ಟು ಎಳ್ಳುನ ಹಾಕ್ಕೊಂಡು ಇದು ಕೂಡ ಅಷ್ಟೇ ಗರಿಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಎಳ್ಳು ಕೂಡ ಫ್ರೈ ಆಗಿದ ನಂತರ ಪಕ್ಕೆತ್ತಿಡಿ. ಈಗ ಮತ್ತೆ ಈ ಮಿಕ್ಸರ್ ಜಾರಿಗೆ ನಾವು ಫಸ್ಟೇನೆ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿರೋ ಈ ಕಡಲೆ ಬೀಜನ ಹಾಕ್ಕೊಂಡು ಈ ರೀತಿ ನಾವು ಸ್ವಲ್ಪ ತರಿತರಿಯಾಗಿ ರುಬ್ಬಿ ತಗೊಳ್ಬೇಕಾಗತ್ತೆ. ತುಂಬ ನುಣ್ಣದಾಗಿ ಇದನ್ನ ಗ್ರೈಂಡ್ ಮಾಡ್ತೀರಾ, ಈ ರೀತಿ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನುವಾಗ. ಈಗ ಈ ಕಡಲೆ ಬೀಜ ಪುಡಿನ ಎತ್ಕೊಂಡು ಅದೇ ಬೌಲ್ಗೆ ಹಾಕ್ಕೊಳ್ಳಿ. ಮತ್ತು ಇದಕ್ಕೇನೆ ಫಸ್ಟೇ ನಾವು ಹುರ್ಕೊಂಡಿರೋ ಈ ಎಳ್ಳು ಹಾಗೆಯೇ ಒಂದೇ ಒಂಚೂರು ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೇನೆ ನೀವಿನ್ನೂ ಬೇಕು ಅಂತಂದರೆ ಸ್ವಲ್ಪ ಸಕ್ಕರೆ ಪುಡಿ ಅಥವಾ ಬೆಲ್ಲದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಈ ಕರ್ಜಿಕಾಯಿಗೆ ಹೂರಣ ಕೂಡ ರೆಡಿಯಾಗತ್ತೆ. ಇದರಲ್ಲಿ ಕೂಡ ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿರುತ್ತೆ. ಈಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಈ ಬೌಲ್ನ ಪಕ್ಕೆತ್ತಿಟ್ಕೊಂಡು ಈ ರೀತಿ ಬೆಲ್ಲದ ಪಾಕದಕ್ಕೋಸ್ಕರ ಒಂದು ಚಿಕ್ಕ ಬೌಲ್ನ ಗ್ಯಾಸ್ ಮೇಲೆ ಇಟ್ಕೊಂಡು ಅದಕ್ಕೆ 3/4 ಕಪ್ನಷ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಬೆಲ್ಲನ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಅಂದರೆ 2-3 ಸ್ಪೂನ್ ಆಗುವಷ್ಟು ನೀರಾದರೆ ಸಾಕಾಗತ್ತೆ. ಹಾಕ್ಕೊಂಡು ಬೆಲ್ಲನ ಪೂರ್ತಿಯಾಗಿ ಕರಗಿಸ್ಕೊಳ್ಬೇಕಾಗತ್ತೆ. ಈ ಕಡಲೆಪಪ್ಪು ತಂಬಿಟ್ಟಿಗೆ ಈ 3/4 ಕಪ್ನಷ್ಟು ಬೆಲ್ಲ ಅನ್ನೋದು ಕರೆಕ್ಟಾಗಿ ಸರಿ ಹೋಗುತ್ತೆ. ಸೊ ನಿಮ್ಗೆ ಇನ್ನೂ ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಬೇಕು ಅಂತಂದರೆ 1 ಕಪ್ ತನಕನೂ ಹಾಕ್ಕೊಳ್ಬೋದು.
ಈ ಥರ ಬೆಲ್ಲದ ನೀರು ನೀಟಾಗಿ ಕರಗಾದ ನಂತರ ಹೀಗಿದ್ನ ಎತ್ಕೊಂಡು ಫಿಲ್ಟರ್ ಮಾಡ್ಕೊಳ್ಳಿ. ನೆನಪಿಟ್ಕೊಳ್ಳಿ, ಬೆಲ್ಲದ ನೀರು ಅನ್ನೋದು ನಮಗೆ ಯಾವುದೇ ಥರ ಪಾಕ ಬರಬಾರ್ದು. ಜಸ್ಟ್ ಬೆಲ್ಲ ಅನ್ನೋದು ಕರಗಿದ್ರೆ ಸಾಕಾಗತ್ತೆ. ಪಾಕ ಬಂದುಬಿಟ್ರೆ ನಮಗೆ ತಂಬಿಟ್ಟು ಕೂಡ ಒಂಥರ ಗಟ್ಟಿಯಾಗಿಬಿಡುತ್ತೆ, ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಬೆಲ್ಲ ಕರಗಿದ ತಕ್ಷಣ ಈ ರೀತಿ ಫಿಲ್ಟರ್ ಮಾಡಿಕೊಂಡು ಬೆಲ್ಲದ ನೀರನ್ನ ಎತ್ಕೊಂಡು ಈ ರೀತಿ ನಾವು ಫಸ್ಟೇ ಮಿಕ್ಸ್ ಮಾಡಿಟ್ಕೊಂಡಿರೋ ಪುಡಿ ಇದೆಯಲ್ಲ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಎಷ್ಟು ಬೇಕೋ ಅಷ್ಟು ಫಸ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಮಗಿಲ್ಲಿ ಈ ಬೆಲ್ಲದ ನೀರು ಅನ್ನೋದು ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ನೋಡಿ, ಈ ರೀತಿ ನಮಗೆ ಉಂಡೆ ಮಾಡೋ ಹದಕ್ಕೆ ಬರ್ತಾ ಇದೆ. ಈಗ ಬಿಸಿ ಇರುವಾಗೇ ಚೆನ್ನಾಗಿ ಉಂಡೆನ ಮಾಡ್ಕೊಂಬಿಡಿ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನೀವು ಉಂಡೆಗಳನ್ನು ಮಾಡ್ಕೊಳ್ಬೋದು. ನೋಡಿ, ನಮಗೆ ಎಷ್ಟು ಚೆನ್ನಾಗಿ ಕಡಲೆಪಪ್ಪು ತಂಬಿಟ್ಟು ರೆಡಿಯಾಗಿದೆ ಅಂತ ನೋಡ್ತಾ ಇದ್ರೆ ಗೊತ್ತಾಗ್ತಿರ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಸ್ವಲ್ಪ ಕಡಿಮೆ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ನೀವಿನ್ನೂ ಬೇಕು ಅಂತಂದರೆ ಇದೇ ಅಳತೆನ ಫಾಲೋ ಮಾಡಿಬಿಟ್ಟು ನೀವು ಸ್ವಲ್ಪ ದೊಡ್ಡ ಬೌಲಲ್ಲಿ ಮಾಡ್ಕೊಳ್ಬೋದು, ಕರೆಕ್ಟಾಗಿ ಬರುತ್ತೆ. ನೋಡಿ, ನಮಗೆ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದನ್ನು ಹೀಗೆ ಒಂದು ವಾರ ಇಟ್ಟರೂ ಸಹ ನಮಗೆ ಗಟ್ಟಿಯಾಗೋದಿಲ್ಲ, ತಿನ್ನುವಾಗ ರುಚಿಯಾಗಿರುತ್ತೆ.
ಈಗ ಮತ್ತೆ ನಾವು ಅಕ್ಕಿನ ಹುರಿದು ಮಾಡುವಂತಹ ಈ ತಂಬಿಟ್ಟನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ.
ಈ ರೀತಿ ಒಂದು ಪ್ಯಾನ್ನಲ್ಲಿ 1 ಕಪ್ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ಳಿ. ಸೊ ನೀವು ಊಟಕ್ಕೆ ಬಳಸುವಂತಹ ಅಕ್ಕಿ ಯಾವುದಾದ್ರೂ ಹಾಕ್ಕೊಳ್ಬೋದು. ನಾನಿಲ್ಲಿ ರೇಷನ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಾಕ್ಕೊಂಡು ಕಡಿಮೆ ಉರಿನಲ್ಲಿ 5ರಿಂದ 6 ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಸೀದೋಗ್ದಿರ ನೀಟಾಗಿ ಹುರ್ಕೊಳ್ಳಿ, ಆಗಲೇ ನಮಗೆ ಟೇಸ್ಟ್ ಚೆನ್ನಾಗಿರೋದು. ಇದು ಮಾತ್ರ ಮಿಸ್ ಮಾಡದೆ ಮಾಡ್ಕೊಳ್ಬೇಕು. ಈ ಥರ ಅಕ್ಕಿ ಚೆನ್ನಾಗಿ ಹುರಿದಾದ ನಂತರ ಇದನ್ನು ಎತ್ಕೊಂಡು ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಮತ್ತು ಅದೇ ಪ್ಯಾನಿಗೆನೆ ಒಂದೆರಡು ಸ್ಪೂನ್ ಆಗುವಷ್ಟು ಹೆಸರುಬೇಳೆ ಹಾಕ್ಕೊಳ್ಳಿ. ಈ ರೀತಿ ನಾವು ಸ್ವಲ್ಪ ಹೆಸರುಬೇಳೆ ಹಾಕಿ ಮಾಡೋದ್ರಿಂದ ರುಚಿಯಾಗಿರುತ್ತೆ. ಒಂದ್ಸತಿ ತಪ್ಪದೆ ಟ್ರೈ ಮಾಡಿ ನೋಡಿ. ಈಗ ಈ ಹೆಸರುಬೇಳೆ ಕೂಡ ಈ ರೀತಿ ನಾವು ಕಡಿಮೆ ಉರಿನಲ್ಲೇ ಹುರ್ಕೊಳ್ಬೇಕು. ನಿಮಗೆ ಬೇಡ ಅಂದರೆ ನೀವು ಕಂಪ್ಲೀಟಾಗಿ ಸ್ಕಿಪ್ ಮಾಡಿ ಕೂಡ ಮಾಡ್ಕೊಳ್ಬೋದು. ಇದು ಕೂಡ ಅಷ್ಟೇ, ಅದೇ ಅಕ್ಕಿ ಪ್ಲೇಟಿಗೆ ಹಾಕ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಡ್ತಾ ಇದ್ದೀನಿ. ಮತ್ತು ಅದೇ ಪ್ಯಾನಿಗೆ ಅರ್ಧ ಕಪ್ನಷ್ಟು ಕಡಲೆ ಬೀಜ ಹಾಕ್ಕೊಂಡು ಇದು ಕೂಡ ಅಷ್ಟೇ ಕಡಿಮೆ ಉರಿನಲ್ಲಿ ಚೆನ್ನಾಗಿ ಗರಿಗರಿಯಾಗೋ ತನಕ, ಸಿಪ್ಪೆ ಬಿಡೋ ತನಕ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಕಡಲೆ ಬೀಜ ಕೂಡ ಫ್ರೈ ಆಗಿದ ನಂತರ ಒಂದು ಪ್ಲೇಟಿಗೆ ಹಾಕಿ ಸಿಪ್ಪೆ ತೆಗೆದುಬಿಟ್ಟು ಪಕ್ಕೆತ್ತಿಟ್ಕೊಳ್ಳಿ. ಈಗ ಮತ್ತೆ ಅದೇ ಪ್ಯಾನಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ಅಥವಾ ಒಂದು ಸ್ಪೂನ್ ಆಗುವಷ್ಟು ಎಳ್ಳನ್ನ ಹಾಕ್ಕೋಬೋದು. ಜಾಸ್ತಿ ಅಥವಾ ಕಡಿಮೆ ನಿಮ್ಮ ಚಾಯ್ಸ್, ಅದು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಕ್ಕೊಂಡು ಇದು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಪಕ್ಕೆತ್ತಿಟ್ಕೊಳ್ಳಿ. ಇಷ್ಟೊತ್ತಿಗೆ ನೋಡಿ ನಮಗೆ ಅಕ್ಕಿ ಹಾಗೆ ಬೇಳೆ ಅನ್ನೋದು ಎಲ್ಲನೂ ಸಹ ನೀಟಾಗಿ ತಣ್ಣಗಾಗಿರುತ್ತೆ. ಈಗ ಇದನ್ನ ಎತ್ಕೊಂಡು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ನೈಸಾಗಿ ನಾವು ಪೌಡರ್ ಮಾಡ್ಕೊಳ್ಬೇಕು. ಎಷ್ಟಾದರೆ ಅಷ್ಟು ನುಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಈ ಅಕ್ಕಿ ಹಿಟ್ಟನ್ನ ಎತ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಮತ್ತೆ ಈಗ ಅದೇ ಮಿಕ್ಸರ್ ಜಾರಿಗೆನೆ ನಾವು ಫಸ್ಟೇ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿರುವಂತಹ ಈ ಕಡಲೆ ಬೀಜ ಹಾಕ್ಕೊಳ್ಬೇಕು. ಹಾಗೆಯೇ ಅರ್ಧ ಕಪ್ನಷ್ಟು ಕಡಲೆ ಪಪ್ಪು ಕೂಡ ಹಾಕ್ಕೊಂಡು ಇದನ್ನು ಎರಡೂ ಸಹ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನಮಗೆ ತರಿತರಿಯಾಗಿರಬೇಕು, ತುಂಬ ನುಣ್ಣದಾಗಿ ಪೌಡರ್ ಮಾಡೋದಕ್ಕೆ ಹೋಗಬೇಡಿ. ಈಗ ಈ ಪುಡಿ ಕೂಡ ಎತ್ಕೊಂಡು ಇದೇ ಅಕ್ಕಿ ಹಿಟ್ಟಿನ ಬೌಲ್ಗೆ ಹಾಕ್ಕೊಳ್ಳಿ.
ಮತ್ತು ಇದಕ್ಕೆ ನಾವು ಹುರಿದಿಟ್ಕೊಂಡಿರೋ ಈ ಎಳ್ಳು ಹಾಗೆಯೇ ಅರ್ಧ ಕಪ್ನಷ್ಟು ಗ್ರೇಟ್ ಮಾಡಿ ಇಟ್ಕೊಂಡಿರೋ ಈ ಒಣಕೊಬ್ಬರಿನ ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಬೌಲ್ನ ಪಕ್ಕೆತ್ತಿಟ್ಕೊಳ್ಳಿ. ಈಗ ಬೆಲ್ಲದ ನೀರು ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಒಂದು ಚಿಕ್ಕ ಬೌಲಲ್ಲಿ 1 ಕಪ್ ತುಂಬ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಬೆಲ್ಲನ ಹಾಕ್ಕೊಳ್ಬೇಕು. ಈಗ ನಾವು ಅಕ್ಕಿ ತಂಬಿಟ್ಟು ಮಾಡೋದ್ರಿಂದ ನಾವು ಸ್ವಲ್ಪ ಬೆಲ್ಲದ ನೀರನ್ನ ಜಾಸ್ತಿನೇ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ 1 ಕಪ್ನಷ್ಟು ಬೆಲ್ಲ ಹಾಗೆಯೇ ಒಂದು 3-4 ಟೀ ಸ್ಪೂನ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಬೆಲ್ಲನ ಪೂರ್ತಿಯಾಗಿ ಕರಗಿಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನಮಗೆ ಈ ಬೆಲ್ಲದ ನೀರನ್ನೋದು ಜಾಸ್ತಿ ನಮಗೆ ಕುದಿಬಾರ್ದು, ಹಾಗೆಯೇ ನಮಗೆ ಯಾವುದೇ ಥರ ಪಾಕ ಬರಬಾರ್ದು. ಜಸ್ಟ್ ಕರಗಿಸ್ಕೊಂಡ್ರೆ ಸಾಕು. ಪಾಕ ಬಂದುಬಿಟ್ಟಿದೆ ಅನ್ನೋದಾದರೆ ನಮಗೆ ಈ ಉಂಡೆ ಕೂಡ ಗಟ್ಟಿಯಾಗಿಬಿಡುತ್ತೆ, ಅಷ್ಟು ಸರಿಯಾಗಿ ಬರೋದಿಲ್ಲ. ಬೆಲ್ಲದ ನೀರು ಕರಗಿದ ನಂತರ ಈ ರೀತಿ ಇದನ್ನ ಫಿಲ್ಟರ್ ಮಾಡ್ಕೊಳ್ಬೇಕು. ಈಗ ಈ ಬೆಲ್ಲದ ನೀರನ್ನ ಎತ್ಕೊಂಡು ಬಿಸಿ ಇರುವಾಗೇ ಈ ಅಕ್ಕಿ ಹಿಟ್ಟಿನ ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಬೆಲ್ಲದ ನೀರು ಫುಲ್ಲು ಯೂಸ್ ಆಗುತ್ತೆ. ಈ ರೀತಿ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮಗಿದು ಕಲಸುವಾಗ ಬೆಲ್ಲದ ನೀರು ಹಾಕುವಾಗ ಈ ರೀತಿ ಸ್ವಲ್ಪ ಸಾಫ್ಟಾಗಿ ಇರಬೇಕು. ಏಕೆ ಅಂತಂದರೆ ಇದು ಸ್ವಲ್ಪ ತಣ್ಣಗೆ ಆಗ್ತಾ ಇದ್ದಾಗೇ ಇನ್ನೂ ಸ್ವಲ್ಪ ಗಟ್ಟಿಯಾಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ಬೆಲ್ಲದ ನೀರನ್ನ ಮುಂಚೆನೇ ಜಾಸ್ತಿ ಮಾಡ್ಕೊಳ್ಬೇಕಾಗತ್ತೆ. ಹೀಗಿದ್ನ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನಾವು ಉಂಡೆಗಳನ್ನು ಮಾಡ್ಕೊಳ್ಬೇಕಷ್ಟೇ. ಇದೆಲ್ಲನೂ ಸಹ ಬಿಸಿ ಇರುವಾಗೇ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ರೀತಿ ನೋಡಿ, ನಾನಿಲ್ಲಿ ಉಂಡೆನ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ನಾನಿಲ್ಲಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲಿ ಎಲ್ಲನೂ ತೋರಿಸಿದ್ದೀನಿ ಅಲ್ವಾ. ನೀವು ಸ್ವಲ್ಪ ದೊಡ್ಡ ಬೌಲಲ್ಲಿ ಮಾಡಿಕೊಂಡ್ರೆ ಇದೇ ಮೆಥಡ್ನಲ್ಲಿ ಇದೇ ಅಳತೆಯಲ್ಲಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ.
ನೋಡಿದ್ರಲ್ವಾ, 4 ಥರದ ತಂಬಿಟ್ಟು ರೆಸಿಪೀಸ್ ರೆಡಿಯಾಗಿದ್ದಾವೆ. ನಿಮ್ಗೆ ಯಾವ್ದು ಇಷ್ಟ ಇರುತ್ತೆ ನೀವು ಅದನ್ನು ಮಾಡ್ಕೊಳ್ಬೋದು. ಈಗ ನೆಕ್ಸ್ಟ್ ಆಗಿ ಕೊನೆಯದಾಗಿ ನಾನಿಲ್ಲಿ ಈ ಗೊಜ್ಜವಲಕ್ಕಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಬರುತ್ತೆ, ಒಂದು ಒಳ್ಳೆ ಹೂವು ಥರ ಇರುತ್ತೆ. ಇದಂತೂ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ.
ಮೊದಲನೇದಾಗಿ ನಾವು ಅವಲಕ್ಕಿ ತಗೊಳ್ಬೇಕು. ನಾನಿಲ್ಲಿ 1 ಗ್ಲಾಸ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ತಗೊಂಡಿದ್ದೀನಿ. 1 ಗ್ಲಾಸ್ ಅವಲಕ್ಕಿಗೆ ಒಂದಿಬ್ಬರು ತಿನ್ಬೋದು ಬ್ರೇಕ್ಫಾಸ್ಟ್ಗೆ. ನೋಡ್ಬೋದಲ್ವ, ಈ ಅವಲಕ್ಕಿನ ತಗೊಂಡು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಜಸ್ಟ್ ಆನ್ ಮತ್ತು ಆಫ್ ಮಾಡ್ಕೊಳ್ತಾ 2 ಸತಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ಥರ ನಮಗದು ಸ್ವಲ್ಪ ತರಿತರಿಯಾಗಿ ಇರಬೇಕಾಗತ್ತೆ. ನಂತರ ಈ ಥರ ಜರಡಿ ಮಾಡ್ಕೊಂಡು ತಗೊಳ್ಳಿ. ಏನಾದರೂ ಎಕ್ಸ್ಟ್ರಾ ಪೌಡರ್ ಇದ್ದರೆ ಎಲ್ಲನೂ ಸಹ ಹೋಗ್ಬಿಡತ್ತೆ. ಅದಾದಮೇಲೆ ಒಂದು ದೊಡ್ಡ ಬೌಲ್ಗೆ ಹಾಕ್ಕೊಂಡು ಒಂದೆರಡರಿಂದ 3 ಸತಿ ನಾವು ಈ ರೀತಿ ತೊಳ್ಕೊಬೇಕಾಗತ್ತೆ. ಈ ರೀತಿ ಫಿಂಗರ್ಸ್ನಲ್ಲಿ ಜಸ್ಟ್ ಲೈಟಾಗಿ ಪ್ರೆಸ್ ಮಾಡ್ತಾ ನೀಟಾಗಿ ಒಂದೆರಡರಿಂದ 3 ಸತಿ ತೊಳೆದ್ಬಿಟ್ಟು ಆನಂತರ ಅದ್ರ ಮೇಲೆ ಪ್ಲೇಟ್ನ ಮುಚ್ಚಿ ಒಂದು ಪಕ್ಕೆತ್ತಿಟ್ಕೊಳ್ಳಿ. ಸೊ ನೋಡ್ಬೋದಲ್ವ, ನಾವು ನೀರು ಇದಕ್ಕೆ ಎಕ್ಸ್ಟ್ರಾ ಹಾಕ್ಕೊಂಡಿಲ್ಲ, ನಾವು ತೊಳೆದಿರ್ತೀವಿ ಅಲ್ವಾ, ಹಾಗೆ ಅದರಲ್ಲಿ ಸ್ವಲ್ಪ ನೀರಿನಂಶ ಇರುತ್ತೆ, ಅದೇ ನೀರೇ ಅದಕ್ಕೆ ಸಾಕಾಗತ್ತೆ. ನಾವು ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ.
ಈಗ ಮತ್ತೆ ನೋಡಿ, ಒಂದು ಗ್ಲಾಸ್ ಆಗುವಷ್ಟು ಅವಲಕ್ಕಿಗೆ ಒಂದು ನಿಂಬೆಹಣ್ಣಿನ ಸೈಜ್ನಷ್ಟು ಹುಣಸೆಹಣ್ಣನ್ನ ತಗೊಂಡು ಫಸ್ಟ್ ನೆನೆಸಿ ಇಟ್ಕೊಳ್ಳಿ. ಬೆಚ್ಚಗಿರೋ ನೀರಿಗೆ ಒಂದು 5 ನಿಮಿಷ ಈ ಹುಣಸೆಹಣ್ಣು ಹಾಕಿ ನೆನೆಸಿಬಿಟ್ರೆ ಸಾಕು, ನೆಂದೋಗ್ಬಿಡತ್ತೆ. ಆನಂತರ ಕಿವುಚ್ಬಿಟ್ಟು ಆ ಹುಣಸೆ ನೀರನ್ನ ತೆಗೆದು ಪಕ್ಕೆತ್ತಿಟ್ಕೊಳ್ಳಿ. ನೀರು ಎಷ್ಟಾಗಬೇಕು ಅಂತ ಆಮೇಲೆ ಹೇಳ್ತೀನಿ. ಈಗ ನೆಕ್ಸ್ಟು ಈ ರೀತಿ ಒಂದು ಚಿಕ್ಕ ಪ್ಯಾನ್ನಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳಿಗೆ ಈ ರೀತಿ ಚೆನ್ನಾಗಿ ಸ್ವಲ್ಪ ಗರಿಗರಿಯಾಗೋ ತನಕ ಹುರಿದು ಗ್ಯಾಸ್ ಆಫ್ ಮಾಡಿಕೊಂಡು ಮತ್ತೆ ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಒಣಕೊಬ್ಬರಿ ತುರಿ ಕೂಡ ಸೇರಿಸ್ಕೊಂಡು ಜಸ್ಟ್ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಮಿಕ್ಸರ್ ಜಾರಿಗೆ ಹಾಕಿ ತರಿ ತರಿಯಾಗಿ ಇದನ್ನ ರುಬ್ಕೊಂಡು ತಗೊಳ್ಳಿ. ಅಥವಾ ನಿಮ್ಮ ಹತ್ರ ಇಷ್ಟೇ ಇಷ್ಟು ರುಬ್ಬೋದಕ್ಕೆ ಆಗೋದಿಲ್ಲ ಅನ್ನೋದಾದರೆ ಎಳ್ಳುನ ಸ್ವಲ್ಪ ಕುಟಾಣಿಗೆ ಹಾಕಿ ಕುಟ್ಟಿ ತಗೊಳ್ಬೋದು. ಈ ಕೊಬ್ಬರಿ ತುರಿನ ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಸ್ವಲ್ಪ ಈ ರೀತಿ ತರಿ ತರಿಯಾಗಿ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಈ ಹುಣಸೆ ನೀರು ಮತ್ತು ಈ ಎಳ್ಳು ಮತ್ತು ಕೊಬ್ಬರಿ ಪುಡಿ ರೆಡಿ ಮಾಡುವಷ್ಟರಲ್ಲಿ ನಮಗೆ ಈ ಅವಲಕ್ಕಿ ಕೂಡ ಚೆನ್ನಾಗಿ ನೆಂದೋಗ್ಬಿಟ್ಟಿರತ್ತೆ. ನೋಡ್ಬೋದು, ನೀರೆಲ್ಲನೂ ಸಹ ಅಬ್ಸರ್ವ್ ಮಾಡಿಕೊಂಡು ನೀಟಾಗಿ ಈ ರೀತಿ ನಮಗೆ ಹುದುರುದ್ರಾಗಿದೆ. ಮುಟ್ಟಿದ್ರೆ ನಮಗೆ ಚೆನ್ನಾಗಿ ಸಾಫ್ಟಾಗಿರಬೇಕು. ಈ ಥರ ಅವಲಕ್ಕಿನ ನೆನೆಸ್ಕೊಂಡ್ರೆ ನಮಗೆ ತುಂಬಾ ಚೆನ್ನಾಗಿರುತ್ತೆ. ಈ ಗೊಜ್ಜು ಅವಲಕ್ಕಿ ತಿನ್ನಲಿಕ್ಕೆ ತುಂಬ ಸಾಫ್ಟಾಗಿ ಬರುತ್ತೆ. ನಂತರ ಒಂದು ಕಡಾಯಿನಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಗೆ ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಉಪ್ಪನ್ನ ಹಾಕ್ಕೊಂಡು ಇದಕ್ಕೆ ನಾವು ಫಸ್ಟನ್ನೇ ಕಿವುಚಿ ಇಟ್ಕೊಂಡಿರೋ ಈ ಹುಣಸೆ ರಸನ ಹಾಕ್ಕೊಂಡು ಜಸ್ಟ್ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ರೀತಿ ಒಂದೆರಡು ನಿಮಿಷಕ್ಕೆ ಸ್ವಲ್ಪ ಗಟ್ಟಿಯಾಗಿ ಆಗತ್ತೆ. ಆನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿನ ಹಾಕಿ ಮತ್ತು ಅದೇ ಥರನೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ಳಿ. ಮನೆಯಲ್ಲಿ ಮಾಡಿರುವಂತಹ ಸಾಂಬಾರು ಪುಡಿ ಹಾಕ್ಕೊಳ್ಬೇಕು, ಆಗಲೇ ನಮಗೆ ಒಂದು ಒಳ್ಳೆ ರುಚಿ ಬರುತ್ತೆ. ಸಾಂಬಾರು ಪುಡಿ ವಿಡಿಯೋ ನಾನು ಆಲ್ರೆಡಿ ಮಾಡಿದ್ದೀನಿ, ನಮ್ಮ ಚಾನಲ್ನಿದೆ, ಚೆಕ್ ಮಾಡಿ ನೋಡ್ಬೋದು. ಈ ರೀತಿ ಸಾಂಬಾರು ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಎಣ್ಣೆ ಬಿಡೋ ತನಕ ಇದನ್ನು ಹಾಗೆ ಬಿಡಬೇಕಾಗತ್ತೆ. ನೋಡಿ, ನಮಗೆ ಹುಣಸೆ ನೀರನ್ನೋದು ಈ ರೀತಿ ನಮಗೆ ನೋಡಿ ಅದು ಬೆಂದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಬೇಕು. ಅದೇ ರೀತಿ ಈ ಕನ್ಸಿಸ್ಟೆನ್ಸಿಗೆ ಇರಬೇಕು. ಅಷ್ಟು ನೀರನ್ನ ಹಾಕ್ಕೊಳ್ಬೇಕಾಗತ್ತೆ. ಕರೆಕ್ಟಾಗಿ ಹೇಳಬೇಕು ಅಂತಂದರೆ 1 ಗ್ಲಾಸ್ ಆಗುವಷ್ಟು ಅವಲಕ್ಕಿಗೆ ಅರ್ಧ ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನಾವು ಈ ಹುಣಸೆ ನೀರನ್ನ ತಗೊಳ್ಬೇಕಾಗತ್ತೆ. ಈ ರೀತಿ ಎಣ್ಣೆ ಬಿಟ್ಕೊಳ್ಳೋ ಸ್ಟೇಜ್ಗೆ ಬಂದಾದಮೇಲೆ ಇದಕ್ಕೆ ಫಸ್ಟೇ ನಾವು ನೆನೆಸಿ ಇಟ್ಕೊಂಡಿರೋ ಈ ಅವಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಮಗೆ ಈಗಲೇ ನಮಗೆ ಡ್ರೈ ಆಗಿ ಇರಬಾರ್ದು, ಈ ಥರ ನಮಗೆ ಸ್ವಲ್ಪ ಸಾಫ್ಟಾಗೆ ಇರಬೇಕಾಗತ್ತೆ. ಆಗಲೇ ನಮಗೆ ಗೊಜ್ಜು ಅವಲಕ್ಕಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನಮಗೆ ಸ್ವಲ್ಪ ಮುದ್ದೆ ಮುದ್ದೆ ರೀತಿ ಇರಬೇಕು. ನಂತರ ಇದಕ್ಕೆ ಎಳ್ಳು ಮತ್ತು ಕೊಬ್ಬರಿ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡ್ಬೋದಲ್ವಾ, ಇದೇ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಒಂಥರ ತಿನ್ನಲಿಕ್ಕೆ ಹೂವು ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಮುಟ್ಟಿದ್ರೆ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಪಕ್ಕೆ ತಿಟ್ಕೊಂಬಿಡಿ. ಸೊ ಮತ್ತೆ ಇದನ್ನು ನಾವು ಮಿಕ್ಸ್ ಮಾಡೋ ತನಕ ಅಷ್ಟೇ ಗ್ಯಾಸ್ ಆನ್ ಮಾಡ್ಕೊಳ್ಬೇಕು. ಅದಾದಮೇಲೆ ಕಡಾಯಿ ಬಿಸಿಗೇನೆ ಅದು ಸ್ವಲ್ಪ ನೀರೆಲ್ಲನೂ ಸಹ ಡ್ರೈ ಆಗಿ ಚೆನ್ನಾಗಿ ಉದುರುದ್ರಾಗತ್ತೆ. ಈಗ ಇಷ್ಟರಲ್ಲಿ ನಾವು ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಬೇಕು. ಈ ರೀತಿ ಒಂದು ಕಡಾಯಿನಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಗೆ ಕಡಲೆ ಬೀಜ, ಕಡಲೆಬೇಳೆ, ಅದೇ ರೀತಿ ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬರೋ ತನಕ ಹುರಿದು ಆನಂತರ ಇದಕ್ಕೆ ಸಾಸಿವೆ ಕಾಳು ಮತ್ತು ಒಂದೆರಡು ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಗರಿ ಗರಿ ಆಗೋ ತನಕ ಫ್ರೈ ಮಾಡಿ ಇದನ್ನು ಪಕ್ಕೆತ್ತಿಟ್ಕೊಳ್ಳಿ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಈ ಒಗ್ಗರಣೆ ರೆಡಿ ಆಗುವಷ್ಟರಲ್ಲಿ ನಮಗೆ ಈ ಅವಲಕ್ಕಿ ಅನ್ನೋದು ಆ ಗೊಜ್ಜಿನಂಶ, ನೀರು ಗೊಜ್ಜಲ್ಲಿ ಏನು ನೀರಿನಂಶ ಇರುತ್ತೆ ಅದೆಲ್ಲನೂ ಸಹ ಅಬ್ಸರ್ವ್ ಮಾಡಿಕೊಂಡು ಈ ರೀತಿ ನಮಗೆ ಚೆನ್ನಾಗಿ ಉದುರುದ್ರಾಗುತ್ತೆ, ಹಾಗೆಯೇ ಸಾಫ್ಟಾಗಿ ಕೂಡ ಇರುತ್ತೆ. ಹಾಗೆ ಇದಕ್ಕೆ ನಾವು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಎತ್ತಿ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈಗಲೇ ನೀವು ಬೇಕು ಅಂತಂದರೆ ಉಪ್ಪು ಖಾರ ಏನಾದರೂ ಕಡಿಮೆ ಅಂತ ಅನಿಸಿದ್ರೆ ಈಗ ಹಾಕ್ಕೋಬೋದು, ಏನೂ ಪರವಾಗಿಲ್ಲ. ಸೊ ಖಾರಕ್ಕೆ ನಾವು ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀವಿ, ನೋಡಿಕೊಂಡು ನೀವು ಖಾರನ ಸಾಂಬಾರು ಪುಡಿನ ಹೆಚ್ಚು ಅಥವಾ ಕಡಿಮೆ ಹಾಕ್ಕೊಳ್ಬೋದು. ನೋಡಿದ್ರೆ ಅಲ್ವಾ, ಅಷ್ಟೇ ನಮಗೆ ಗೊಜ್ಜು ಅವಲಕ್ಕಿ ರೆಡಿಯಾಗಿದೆ. ಈ ಗೊಜ್ಜು ಅವಲಕ್ಕಿಗೆ ಮೇಯ್ನಾಗಿ ನಾವು ಹುಣಸೆಹಣ್ಣು ಮತ್ತು ಬೆಲ್ಲ, ಅದೇ ರೀತಿ ಸಾಂಬಾರು ಪುಡಿ, ಇವು ಮೂರು ಕರೆಕ್ಟಾಗಿ ಹಾಕ್ಕೊಬಿಟ್ರೆ ಒಂದು ಒಳ್ಳೆ ರುಚಿಯಾಗಿ ನಮಗೆ ಗೊಜ್ಜು ಅವಲಕ್ಕಿ ಅಂತೂ ರೆಡಿ ಆಗಿಬಿಡುತ್ತೆ. ಇದನ್ನು ನೀವು ಪ್ರಸಾದಕ್ಕಾಗಿ ಅಥವಾ ಉಪವಾಸ ಇದ್ದಾಗ ತಿನ್ನೋದಕ್ಕಾಗಲಿ ಅಥವಾ ಬ್ರೇಕ್ಫಾಸ್ಟ್ಗಾಗಲಿ ಅಥವಾ ಸಂಜೆ ಟೈಮ್ ಸ್ನ್ಯಾಕ್ಸ್ಗಾಗಲಿ ಯಾವಾಗ ಬೇಕೋ ಅವಾಗ ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು.
ಅಷ್ಟೇ ನೋಡಿದ್ರಲ್ವ, ನಮಗೆ ಎಲ್ಲ ರೆಸಿಪೀಸು ರೆಡಿಯಾಗಿದ್ದಾವೆ. ನಿಮಗೆ ವಿಡಿಯೋ ಇಷ್ಟ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಕೊಂಡು ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, keep watching Neelu Cooking.